ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಆರ್ ಆರ್ ವರ್ಸಸ್ ಪಂಜಾಬ್ ತಂಡಗಳ ಮಧ್ಯೆ ನಡೆದಂತಹ ಪಂದ್ಯದ ಬಗ್ಗೆ review video. And R R ವಿರುದ್ಧ ಪಂಜಾಬ್ ತಂಡ ಗೆಲುವು ಸಾಧಿಸಿ ಪಾಯಿಂಟ್ಸ್ ಟೇಬಲಲ್ಲಿ ಎರಡನೇ ಸ್ಥಾನಕ್ಕೆ ಬಂದು ಕೂತ್ಕೊಂಡಿದೆ. ಮೊದಲನೇ ಸ್ಥಾನದಲ್ಲಿ ಇರುವಂಥದ್ದು ನಮ್ಮ ಆರ್ ಸಿ ಬಿ ಅವರು. And so I P L restart ಆದಮೇಲೆ ಸೊ ನಿನ್ನೆಯ ಪಂದ್ಯ ಅಂದರೆ R C B versus K K R ಪಂದ್ಯ ಮಳೆಯ ಕಾರಣವಾಗಿ ಸೊ ರದ್ದಾಯಿತು. ಆ್ಯಂಡ್ ಎರಡೂ ತಂಡಗಳಿಗೂ ಕೂಡ ಒಂದೊಂದು ಪಾಯಿಂಟ್ ಕೊಟ್ಟಿದ್ರ ಜೊತೆಗೇ ಸೊ ಆರ್ ಸಿ ಬಿ ಮೊದಲನೇ ಸ್ಥಾನದಲ್ಲಿದ್ದರೆ ಸೊ ಕೆ ಕೆ ಆರ್ ತಂಡ ಸೊ ಅಫಿಷಿಯಲ್ ಆಗಿ ಸೊ ಈ ಟೂರ್ನಿಯಿಂದ ಅಂದರೆ ಪ್ಲೇ ಆಫಿಂದ ಸೊ ಎಲಿಮಿನೇಟ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇವತ್ತು so R R R versus P B K S Punjab ತಂಡ ಇದ್ದಂಥದ್ದು. ಆ್ಯಂಡ್ ಈ ಒಂದು ಪಂದ್ಯದಲ್ಲಿ ಪಂಜಾಬ್ ತಂಡ ವಿನ್ ಆಗಿದೆ ಆ್ಯಂಡ್ ಎರಡನೇ ಸ್ಥಾನದಲ್ಲಿ ಬಂದು ಕೂತ್ಕೊಂಡಿದೆ. ಆ್ಯಂಡ್ ಇವತ್ತಿನ ಪಂದ್ಯದ ಬಗ್ಗೆ ಮಾತಾಡೋದಾದರೆ ಸೊ ಟಾಸ್ ಗೆದ್ದಂತಹ ಪಂಜಾಬ್ ಅವರು ಬ್ಯಾಟಿಂಗ್ನ ಆಯ್ಕೆ ಮಾಡ್ಕೊತಾನೆ. ಆ್ಯಂಡ್ ಪ್ಲೇಯಿಂಗ್ ಎಲೆವನಲ್ಲಿ ತುಂಬ ಚೇಂಜಸ್ಗಳಿತ್ತು. ರಾಜಸ್ಥಾನ್ ರಾಯಲ್ಸ್ ಆಲ್ರೆಡಿ ಎಲಿಮಿನೇಟ್ ಆಗಿರೋದ್ರಿಂದ ಸ್ವಲ್ಪ ಎಕ್ಸ್ಪೆರಿಮೆಂಟ್ಗಳನ್ನು ಮಾಡಿದ್ದಾರೆ. ಸಂಜು ಸ್ಯಾಮ್ಸನ್ ಅಗೇನ್ ಮತ್ತೆ ವಾಪಸ್ ಬಂದರು. ಆ್ಯಂಡ್ ಸೊ ಮಪಾಕ ಅವ್ರನ್ನ ಬೌಲಿಂಗಲ್ಲಿ ತಂದಿದ್ರು. ಆ್ಯಂಡ್ ತುಷಾರ್ ದೇಶಪಾಂಡೆ ಅವ್ರನ್ನ ಮತ್ತೆ ವಾಪಸ್ ತೊಗೊಂಡು ಬಂದಿದ್ರು. ಫಾರೂಕಿ ಅವ್ರನ್ನ ವಾಪಸ್ ತೊಗೊಂಡು ಬಂದರು. ಆ್ಯಂಡ್ ಈ ಕಡೆಗೆ ಪಂಜಾಬ್ ಕಡೆಯಿಂದ ನೋಡಿದ್ರೆ ಮಿಚೆಲ್ ಓವೆನ್ ಅಂತ ಡೆಬ್ಯೂ ಮ್ಯಾಚ್ ಆಡ್ತಿದ್ದಾರೆ. ಆ್ಯಂಡ್ ಬಾರ್ಲೆಟ್ ಅವ್ರನ್ನ ತಿರ್ಗಾ ವಾಪಸ್ ತೊಗೊಂಡು ಬಂದಿದ್ರು. ಆ್ಯಂಡ್ ಪಂಜಾಬ್ ಅವರು ಫಸ್ಟು ಬ್ಯಾಟಿಂಗ್ ಇಳಿತಾರೆ. ಆ್ಯಂಡ್ ಸ್ಟಾರ್ಟಿಂಗಲ್ಲಿ ಒಂದು ಒಳ್ಳೆ ಓಪನಿಂಗ್ ಅಂತೂ ಸಿಗಲ್ಲ, because Priyansh ಆರ್ಯ ಬೇಗನೆ ಔಟ್ ಆಗ್ತಾರೆ. ನಮ್ಮ ತುಷಾರ್ ದೇಶಪಾಂಡೆ ಅವರ ಒಂದು ಬೌಲಿಂಗಲ್ಲಿ ಹೆಟ್ಮೇರ್ ಅವರಿಗೆ ಕ್ಯಾಚ್ ಕೊಟ್ಟು ಸೊ ಕೇವಲ ಎರಡನೇ ಒಂದು ಓವರಲ್ಲೇ ಔಟ್ ಆಗ್ತಾರೆ. ನೈನ್ಟೀನ್ ರನ್ಸ್ ಇತ್ತು ಅವಾಗ ಅವರ ಒಂದು ಸ್ಕೋರ್ ನೋಡೋದಾದರೆ. ಆ್ಯಂಡ್ ಪ್ರಭ್ ಸಿಮ್ರನ್ ಸಿಂಗ್ ಕೂಡ ಜಾಸ್ತಿ ಆಡೋದಿಲ್ಲ, ಒಂದು ಕೆಲವೊಂದು ಶಾಟ್ಗಳು ತುಂಬ ಚೆನ್ನಾಗಿ ಆಡಿದ್ರು ನೋಡೋಕೆ ಹೋದರೆ. ಇಪ್ಪತ್ತೊಂದು ರನ್ ಮಾಡ್ತಾರೆ ಹತ್ತು ಬೌಲಲ್ಲಿ, ಮೂರು ಬೌಂಡ್ರಿಗಳನ್ನ ತೊಗೊತಾರೆ ಆ್ಯಂಡ್ ಒಂದು ಸಿಕ್ಸರ್ ಕೂಡ ತೊಗೊತಾರೆ. ಟೂ ಹಂಡ್ರೆಡ್ ಆ್ಯಂಡ್ ಟೆನ್ ಒಂದು ಸ್ಟ್ರೈಕ್ ರೇಟಲ್ಲಿ ಕೇವಲ ಇಪ್ಪತ್ತೊಂದು ರನ್ಗಳನ್ನು ಮಾಡಿ ತುಷಾರ್ ದೇಶಪಾಂಡೆ ಅವರ ಒಂದು ಬೌಲಿಂಗಲ್ಲಿ ಔಟ್ ಆಗ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಕೆಳಗಡೆಗೆ ಬಂದಂತಹ ಡೆಬ್ಯೂಟೆಂಟ್ ಮಿಚೆಲ್ ಓವೆನ್ ಕೂಡ ಅಷ್ಟೇ, ಸೊ ಅವರು ಡಕ್ಔಟ್ ಆಗ್ತಾರೆ ಡೆಬ್ಯೂ ಮ್ಯಾಚಲ್ಲೇ. ಸೊ ಅವರು ಕೂಡ ಅಂಥ ಒಂದು ಇಂಪ್ಯಾಕ್ಟ್ ಮಾಡೋದಿಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ ಕೆಳಗಡೆಗೆ ಸೊ ನೆಹಾಲ್ ವದೇರಾ ಸೂಪರ್ ಆಗಿರೋವಂಥ ಬ್ಯಾಟಿಂಗ್ ಆಡಿದ್ರು. Seventy runs in thirty seven ಬೌಲಲ್ಲಿ, ಐದು ಬೌಂಡ್ರಿ ಐದು ಸಿಕ್ಸರ್ಗಳು. ನೆಹಲ್ ವದೇರಾಗೆ ಆ್ಯಕ್ಚುಲಿ ಅವರು ಮುಂಬೈ ಇಂಡಿಯನ್ಸಲ್ಲಿ ಇದ್ದಂಥವ್ರು. ಸೊ ಇವ್ರನ್ನ ಏನಕ್ಕೆ ರಿಲೀಸ್ ಮಾಡಿದ್ರು ಆ್ಯಂಡ್ ಇವ್ರನ್ನ ಏನಕ್ಕೆ ಆಕ್ಷನಲ್ಲಿ ತೊಗೊಳ್ಳಿಲ್ಲ ಅನ್ನೋದು ಪ್ರಶ್ನೆ ಉಳ್ಕೊಳ್ಳುತ್ತೆ. Because big hit ಹೊಡೆಯುವಂಥ ಎಲ್ಲ ಒಂದು ಕೆಪಾಸಿಟಿ ಇರುವಂಥ ಒಬ್ಬ ಆಟಗಾರ ನೆಹಲ್ ವದೇರಾ. ಮುಂಬೈ ಇಂಡಿಯನ್ಸ್ ಅವ್ರನ್ನೇ ಅವರಿಗೆ I P ಎಲ್ಗೆ ಪರಿಚಯ ಮಾಡಿದಂಥವ್ರು. ಬಟ್ ಯಾಕೆ ಅವ್ರನ್ನ ರಿಟೈನ್ ಮಾಡ್ಕೊಳ್ಳಿಲ್ಲ ಅಥವಾ ಅವ್ರನ್ನ ಆಕ್ಷನಲ್ಲಿ ಮ ಏನಕ್ಕೆ ಒಂದು ಪರ್ಚೇಸ್ ಮಾಡಲಿಲ್ಲ ಅನ್ನೋದು ಕೂಡ ಪ್ರಶ್ನೆಯಾಗಿ ಉಳ್ಕೊಳ್ಳುತ್ತೆ. ಬಟ್ ಸಖತ್ತಾಗಿರುವಂಥ ಒಂದು ಇನ್ನಿಂಗ್ಸ್ಗಳನ್ನ ಆಡಿದ್ದಾರೆ ಎರಡು ಎರಡು ಸಾವಿರದ ಇಪ್ಪತ್ತೈದರ ಈ ಒಂದು I P ಎಲ್ಲಲ್ಲಿ ನೋಡೋಕ್ಕೋದ್ರೆ ಅವ್ರು ಎಪ್ಪತ್ತು ರನ್ನ ಮಾಡ್ತಾರೆ. ಸೂಪರ್ ಆಗಿರುವಂಥ ಒಂದು ಬ್ಯಾಟಿಂಗ್ ಅಂತಲೇ ಹೇಳ್ತೀನಿ. ಸೊ ಮೂವತ್ತೇಳು ಬಾಲಲ್ಲಿ ಎಪ್ಪತ್ತು run, one hundred and eighty nine strike rate ಇದೆ ಇವತ್ತು. ಸಖತ್ತಾಗಿ ಆಡಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ಕೆಳಗಡೆಗೆ ಬಂದಂತಹ ಶ್ರೇಯಸ್ ಅಯ್ಯರ್ ಕೂಡ ಅಷ್ಟೇ, ಅವರು ಒಂದು ಡೀಸೆಂಟ್ ಸ್ಟ್ರೈಕ್ ರೇಟಲ್ಲಿ ಆಡಿರುವಂಥದ್ದು ಇವತ್ತು ಬ್ಯಾಟಿಂಗು. ಮೂವತ್ತು ರನ್ನು ಇಪ್ಪತ್ತೈದು ಬಾಲಲ್ಲಿ, ಒಂದು ಸಿಕ್ಸರ್ ಇಲ್ಲ, ಕೇವಲ ಐದು ಬೌಂಡ್ರಿಗಳನ್ನ ತಗೊಂಡು ಸೊ ರಿಯಾನ್ ಪರಾಗ್ ಅವರ ಒಂದು ಬೌಲಿಂಗಲ್ಲಿ ಜೈಸ್ವಾಲ್ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಬಟ್ ಕೆಳಗಡೆಗೆ ಒಂದು ಒಳ್ಳೆ ಫಿನಿಶಿಂಗ್ ಕೊಟ್ಟಿರುವಂಥದ್ದು ಅಂತಂದರೆ ಅದು ಶಶಾಂಕ್ ಸಿಂಗ್ ಆ್ಯಂಡ್ ಅಜ್ಮತುಲ್ಲಾ, ಒಂದು ಇಬ್ಬರು ಸೂಪರ್ ಆಗಿರುವಂಥ ಒಂದು ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ಶಶಾಂಕ್ ಸಿಂಗ್ ಸಖತ್ತಾಗಿರುವಂಥ ಒಂದು batting, fifty nine in thirty ಬಾಲಲ್ಲಿ almost two hundred strike ರೇಟಲ್ಲಿ ಐದು ಬೌಂಡ್ರಿ ಮೂರು ಸಿಕ್ಸರು, ಅದ್ಭುತವಾಗಿರುವಂಥ ಫಿನಿಶ್ ತಂದುಕೊಟ್ರು ಅಂತ ಹೇಳ್ಬೋದು. And Azmatullah again twenty one in nine ಬಾಲಲ್ಲಿ, ಬೌಲಿಂಗಲ್ಲಂತೂ ತುಂಬ ಚೆನ್ನಾಗಿ ಮಾಡಿದ್ರೆ, ಬ್ಯಾಟಿಂಗಲ್ಲಿ ಆ ಒಂದು ಮಟ್ಟಿಗೆ ರನ್ಸ್ಗಳು ಬಂದಿರಲಿಲ್ಲ I P ಎಲ್ಲಲ್ಲಿ ಇವ್ರಿಗೆ. ಬಟ್ ಇವತ್ತಿನ ಒಂದು ಮ್ಯಾಚಲ್ಲಿ ಇಪ್ಪತ್ತೊಂದು ರನ್ನು ಒಂಬತ್ತು ಬಾಲಲ್ಲಿ ಯಾವ ರೀತಿಯಲ್ಲಿ ಫಿನಿಶ್ ಬೇಕಾಗಿತ್ತು, ಸೊ ಒಂದು ಒಳ್ಳೆ ಫಿನಿಶ್ ಮಾಡಿದ್ರು ಅಂತ ಹೇಳ್ಬೋದು ಇವರಿಬ್ಬರಿಂದ. ಸೊ ಇನ್ನೂರು ರನ್ಗಳ ಒಂದು ಗಡಿ ದಾಟೋದಲ್ಲದೆ ಒಂದು ಒಳ್ಳೆ ಬಿಗ್ ಟೋಟಲ್ ಅಂತ ಹೇಳ್ಬೋದು. Hundred two hundred and nineteen run ಅಂತಂದರೆ ಸೂಪರ್ ಆಗಿರುವಂಥ ಒಂದು ಬ್ಯಾಟಿಂಗ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಇಲ್ಲಿ ಬೌಲಿಂಗಲ್ಲಿ ತೊಗೊಳಕ್ಕೆ ಹೋದರೆ ಆರ್ ಆರ್ ಕಡೆಯಿಂದ ಯಾರು ಕೂಡ ಅಂಥ ಒಂದು ಅದ್ಭುತವಾಗಿರುವಂಥ ಬೌಲಿಂಗ್ ಮಾಡಿಲ್ಲ. ಫಾರೂಕಿ ಅವರಿಗೆ ಸಿಕ್ಕಾಪಟ್ಟೆ ಚಾನ್ಸಸ್ ಸಿಕ್ತು ರಾಜಸ್ಥಾನ್ ರಾಯಲ್ಸ್ ಕಡೆಯಿಂದ, ಬಟ್ ಯಾವುದೇ ರೀತಿಯಲ್ಲಿ ಒಂದು ವಿಕೆಟ್ ಕೂಡ ತೊಗೊಳ್ಳೋಕ್ಕಾಗಿಲ್ಲ ಇವ್ರ ಕಡೆಯಿಂದ. ತುಷಾರ್ ದೇಶಪಾಂಡೆ ಎರಡು ವಿಕೆಟ್ ತೊಗೊಂಡ್ರು ಕೂಡ ಸೊ ಎಕನಾಮಿ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ರಿಯಾನ್ ಪರಾಗು ಒಂದು ವಿಕೆಟ್ ತೆಗಿತಾರೆ ಮೂರು ಓವರಲ್ಲಿ ಇಪ್ಪತ್ತಾರು ರನ್ನು, ಏಯ್ಟ್ ಪಾಯಿಂಟ್ ಸೆವೆನ್. ಇವರೊಬ್ಬರದೇ ಒಂದು ಡೀಸೆಂಟ್ ಇರುವಂಥದ್ದು. ಇನ್ನು ಮಿಕ್ಕಿದವರು ಎಲ್ಲರೂ ಕೂಡ ಬಡಿಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾರು ಕೂಡ ಅಂಥ ಒಂದು ಇಂಪ್ಯಾಕ್ಟ್ ಮಾಡಿಲ್ಲ. ಆ್ಯಂಡ್ ಈ ಒಂದು ಚೇಸ್ನ ಬೆನ್ನತ್ತದಂತಹ ರಾಜಸ್ಥಾನ್ ರಾಯಲ್ಸ್ಗೆ ಸಖತ್ತಾಗಿರುವಂಥ ಒಂದು ಪಾರ್ಟ್ನರ್ಶಿಪ್ ಕೊಡ್ತಾರೆ. ಆ್ಯಂಡ್ ಆರ್ ಆರ್ ಕಡೆಗೆ ಏನು ಅಂತಂದರೆ ಟಾಪ್ ಆರ್ಡರ್ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಓಪನಿಂಗಲ್ಲಿ ತುಂಬ ಚೆನ್ನಾಗೇ ಮಾಡ್ತಿದ್ದಾರೆ ಕೆಲವೊಂದು ರೀಸೆಂಟ್ ಒಂದು ಗೇಮ್ಗಳಲ್ಲಿ ತೊಗೊಳಕ್ಕೆ ಹೋದರೆ. ಬಟ್ ಫಿನಿಶಿಂಗಲ್ಲೇ ಪ್ರಾಬ್ಲಮ್ ಆಗ್ತಿರುವಂಥದ್ದು ಇವ್ರಿಗೆ. ಸೊ ಜೈಸ್ವಾಲ್ ಆ್ಯಂಡ್ ವೈಭವ್ ಸೂರ್ಯವಂಶಿ ಅಂತ ಸ್ಟಾರ್ಟ್ ಕೊಟ್ಟರು. ಟೂ ಪಾಯಿಂಟ್ ಫೈವ್ ಓವರ್ಸಲ್ಲಿ ಫಿಫ್ಟಿ ಒನ್ ರನ್ಗಳನ್ನ ಮಾಡ್ತಾರೆ. ಇಬ್ಬರು ಕೂಡ ಹೊಡಿ ಬಡಿ ಯಾರನ್ನೂ ಬಿಡಲಿಲ್ಲ. ಸಖತ್ತಾಗಿರುವಂಥ ಒಂದು ಬ್ಯಾಟಿಂಗ್ ಅಂತಲೇ ಹೇಳ್ತೀನಿ. ಟೂ ಪಾಯಿಂಟ್ ಫೈವಲ್ಲಿ ಸೊ ಫಿಫ್ಟಿ ಒನ್ ರನ್ ಮಾಡ್ತಾರೆ ಅಂತಂದರೆ ಒಂದು ಒಳ್ಳೆ ಬುನಾದಿನೇ ಹಾಕ್ಕೊಟ್ಟಿದ್ರು. ಸೊ ಸಿಕ್ಸ್ ಓವರ್ಸಲ್ಲಿ ಏಯ್ಟಿ ನೈನ್ ರನ್ಗಳನ್ನ ಮಾಡ್ತಾರೆ ಅಂದರೆ ಪವರ್ ಪ್ಲೇನಲ್ಲಿ ಎಂಬತ್ತೊಂಬತ್ತು ರನ್ಗಳನ್ನ ಟೂ ಹಂಡ್ರೆಡ್ ಒಂದು ಪ್ಲಸ್ ನೀನು ಚೇಸ್ ಮಾಡೋಕ್ಕೆ ಹೋಗ್ತಾರೆ. ಸೊ ಅಲ್ಲಿ ನನ್ನ ಪ್ರಕಾರ ಮಿನಿಮಮ್ ಅಂದರೂ ಸೆವೆಂಟಿ ರನ್ ಬೇಕಾಗಿತ್ತು. ಬಟ್ ಇಲ್ಲಿ ನೈಂಟಿ ರನ್ನ ತೊಗೊಂಬರ್ತಾರೆ, ಆಲ್ಮೋಸ್ಟ್ ಏಯ್ಟಿ ನೈನ್ ಒಂದು ಪವರ್ ಪ್ಲೇನಲ್ಲಿ. ಅದ್ಭುತವಾಗಿರುವಂಥ ಒಂದು ಸ್ಟಾರ್ಟ್ ಅಂತಲೇ ಹೇಳ್ತೀನಿ. ಅದರಲ್ಲೂ ಮುಖ್ಯವಾಗಿ ಜೈಸ್ವಾಲ್ ಸಖತ್ತಾಗಿರುವಂಥ ಒಂದು ಸ್ಟಾರ್ಟ್ ಕೊಟ್ಟರು. ಆ್ಯಂಡ್ ವೈಭವ್ ಸೂರ್ಯವಂಶಿ ಅಂತೂ ಕೇಳಲೇಬೇಡಿ. ಒಂದು ಎರಡು ಮೂರು ಬಾಲ್ ನೋಡಿದಾದ್ಮೇಲೆ ಆ ಮನುಷ್ಯ ಹೊಡೆಯುವಂಥ ಶಾಟ್ಗಳು ಹೆಂಗಿರ್ತವೆ ಅಂತಂದರೆ ಎಲ್ಲ ಫುಲ್ ಕ್ರೌಡಲ್ಲೇ ಹೋಗುವಂಥ ರೀತಿಯಲ್ಲಿರುವಂಥ ಒಂದು ಬಿಗ್ ಹಿಟ್ಟಿಂಗ್ ಕೆಪಬಿಲಿಟಿ ಇರುವಂಥ ಸೂರ್ಯವಂಶಿ ನಲ್ವತ್ತು ರನ್ ಮಾಡ್ತಾರೆ ಫಿಫ್ ಟೂ ಸಿಕ್ಸ್ಟಿ ಸಿಕ್ಸ್ ಸ್ಟ್ರೈಕ್ ರೇಟಲ್ಲಿ ಹದಿನೈದು ಬಾಲಲ್ಲಿ. ಸಖತ್ತಾಗಿರುವಂಥ ಒಂದು ಬ್ಯಾಟಿಂಗ್ ಅಂತ ಹೇಳ್ತೀನಿ. ಆ್ಯಂಡ್ ಹರ್ಪ್ರೀತ್ ಬ್ರರ್ ಅವರು ಇಬ್ಬರನ್ನೂ ಕೂಡ ಒಂದು ಔಟ್ ತೆಗಿತಾರೆ. ಸೊ ಇಬ್ಬರು ಓಪನರ್ಸ್ಗಳನ್ನು ಜೈಸ್ವಾಲ್ ಫಿಫ್ಟಿ ರನ್ನ ಮಾಡ್ತಾರೆ ಟ್ವೆಂಟಿ ಫೈವ್ ಟೂ ಹಂಡ್ರೆಡ್ ಸ್ಟ್ರೈಕ್ ರೇಟಲ್ಲಿ. ಆ್ಯಂಡ್ ವೈಭವ್ ಸೂರ್ಯವಂಶಿ ನಲ್ವತ್ತು ರನ್ನು ಹದಿನೈದು ಬಾಲಲ್ಲಿ. ಸಖತ್ತಾಗಿರುವಂಥ ಒಂದು ಬ್ಯಾಟಿಂಗ್ ಇಬ್ಬರು ಕಡೆಯಿಂದ. ಆ್ಯಂಡ್ ಸೊ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಆಗುತ್ತೆ, ಒಂದು ಒಳ್ಳೆ ಬುನಾದಿ ಹಾಕೊಟ್ಟದಂತಹ ಒಂದು ರಾಜಸ್ಥಾನ್ ರಾಯಲ್ಸ್ಗೆ ಇಬ್ಬರು ಓಪನರ್ಗಳು. ಕೆಳಗಡೆಗೆ ಯಾರು ಕೂಡ ಅಂಥ ಒಂದು ಬ್ಯಾಟಿಂಗ್ ಆಡಲಿಲ್ಲ. Samson twenty run in sixteen ball and ಇಂಜುರಿಯಿಂದ comeback ಮಾಡ್ತಾರೆ, ಬಟ್ ಅವರಿಂದ ಅಂಥ ರನ್ಗಳು ಬರಲಿಲ್ಲ. ಇಪ್ಪತ್ತು ರನ್ನು ಕೇವಲ ಹದಿನಾರು ಬಾಲಲ್ಲಿ, ಬಟ್ ಇಂಪ್ಯಾಕ್ಟ್ಫುಲ್ ಇನ್ನಿಂಗ್ ಆಡಲಿಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ ರಿಯಾನ್ ಪರಾಗ್ ಪರಾಗ್ ಕೂಡ ಅಷ್ಟೇ. ಸೊ ಅವರು ಬೋಲ್ಡ್ ಆಗ್ತಾರೆ. ಸೊ ಹರ್ಪ್ರೀತ್ ಬ್ರರ್ ಅವರ ಬೌಲಿಂಗಲ್ಲಿ ಒಂದು ಸಿಕ್ಸ್ ತೊಗೊತಾರೆ ಅಷ್ಟೇ. ಅದು ಬಿಟ್ಟರೆ ಹ್ಞೂ ಸ್ಟ್ರೈಕ್ ರೇಟಲ್ಲಿ ಇಂಪ್ರೂವ್ಮೆಂಟ್ ಇಲ್ಲ, ಒಂದು ಬಿಗ್ ಇನ್ನಿಂಗ್ಸ್ ಆಡಬೇಕು ಅನ್ನೋದಿಲ್ಲ, ಪಾರ್ಟ್ನರ್ಶಿಪ್ಗಳಿಲ್ಲ, ಯಾವುದೇ ಬರಲೇ ಇಲ್ಲ ಅಲ್ಲಿ. ಆ್ಯಂಡ್ ಕೆಳಗಡೆಗೆ ಧ್ರುವ್ ಜುರೇಲ್ ಡೀಸೆಂಟ್ ಇನ್ನಿಂಗ್ಸ್ ಆಡ್ತಾರೆ, ಬಟ್ ಮ್ಯಾಚ್ ವಿನ್ನಿಂಗ್ ಇನ್ನಿಂಗ್ಸ್ ಅವ್ರ ಕಡೆಯಿಂದ ಕೂಡ ಬರಲಿಲ್ಲ. Because ಕೊನೆವರೆಗೂ ಕೂಡ ಲಾಸ್ಟ್ ಓವರ್ ಗಂಟೆ ಇದ್ರೂ ಕೂಡ ಸೊ ಮ್ಯಾಚ್ ವಿನ್ ಮಾಡೋವಂಥ ಒಂದು ಏನಂದರೆ ಕೆಪಾಸಿಟಿ ಅವ್ರ ಕಡೆಯಿಂದ ಕಾಣಿಸ್ತಾ ಇಲ್ಲ. ಹೆಟ್ಮೈರ್ ಆ್ಯಂಡ್ ಧ್ರುವ್ ಜುರೇಲ್ ಇಬ್ಬರಿಗೂ ಕೂಡ ಸುಮಾರು ಟೈಮಲ್ಲಿ ಚಾನ್ಸಸ್ ಸಿಕ್ಕಿದೆ ಆ್ಯಂಡ್ ಒಂದು ಏನು ಹೇಳ್ತೀವಿ ಅಂತಂದರೆ ಅವಕಾಶ ಸಿಕ್ಕಿದೆ, ಅದನ್ನು ಅವ್ರು ಯೂಸ್ ಮಾಡ್ಕೊಂಡಿಲ್ಲ ಧ್ರುವ್ ಜುರೇಲ್ ಆ್ಯಂಡ್ ಹೆಟ್ಮೈರ್. ಇವತ್ತು ಕೂಡ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬಂದಿತ್ತು ಓಪನಿಂಗಲ್ಲಿ, ಅದನ್ನು ಕೆಳಗಡೆಗೆ ಸೊ ಅದನ್ನು ಮ್ಯಾಚ್ನ ಎಂಡ್ ಮಾಡಲಿಕ್ಕಾಗಿಲ್ಲ ಒಂದು ಇವ್ರ ಕಡೆಗೆ, ರಾಜಸ್ಥಾನ್ ರಾಯಲ್ಸ್ ಕಡೆಗೆ. ಶುಭಮ್ ದುಬೆ ಸೊ ಏಳು ರನ್ನು ಏಳು ಬಾಲಲ್ಲಿ not out ಉಳ್ಕೊಂತಾರೆ. ನನ್ನ ಪ್ರಕಾರ ಹೆಟ್ಮೈರ್ಗಿಂತ ಮುಂಚೆ ಶುಭಮ್ ದುಬೆ ಅವ್ರನ್ನ ಕಳಿಸ್ಬೋದಾಗಿತ್ತು. Because last ಒಂದು ಮ್ಯಾಚಲ್ಲಿ ಎಸ್ ಆರ್ ಎಚ್ ವಿರುದ್ಧ ಒಂದು ಒಳ್ಳೆ ಬ್ಯಾಟಿಂಗ್ ಮಾಡಿದ್ರು, ಹತ್ತು ಬಾಲಲ್ಲಿ ಮೂವತ್ತ್ಮೂರು ರನ್ ಹೊಡೆದಿದ್ರು. ಸೊ ಅವ್ರನ್ನ ಇನ್ನೊಂದು ಸ್ವಲ್ಪ ಮೇಲೆ ಅವಕಾಶ ಕೊಡ್ಬೋದಿತ್ತು ಅಂತ ನನಗನ್ಸುತ್ತೆ. ಬಟ್ ಏನೂ ಮಾಡಲಿಕ್ಕಾಗಲ್ಲ. ಸೊ ಸ್ಯಾಮ್ಸ್ ಸ್ಯಾಮ್ಸನ್ ಅವರು ಸೊ ಹೆಟ್ಮೈರ್ ಅವರು ನಂಬಿಕೆ ಇಟ್ಟು ಕಳಿಸಿದ್ರು. ಸೊ ಅವರು ಕೂಡ ಏನು ಕೈ ಕೊಟ್ಟರು ಅಂತ ಹೇಳ್ಬೋದು. ಆ್ಯಂಡ್ ಇನ್ನೇನು ಕೆಳಗಡೆ ಬಂದಂಥವ್ರು ಯಾರು ಕೂಡ ಆ ಒಂದು ಚೇಸ್ನ ಮಾಡಲಿಕ್ಕೆ ಆಗಲಿಲ್ಲ ಅಂತಲೇ ಹೇಳ್ಬೋದು. ಇನ್ನು ಪಂಜಾಬ್ ಬೌಲಿಂಗ್ ಬಗ್ಗೆ ಮಾತಾಡಿದ್ರೆ ಸೊ ಇಲ್ಲಿ ಅರ್ಷದೀಪ್ ಸಿಂಗ್ ಅವರು ಸಿಕ್ಕಾಪಟ್ಟೆ ದುಬಾರಿ ಆದ್ರು ಇವತ್ತು. ನಾಲ್ಕು ಓವರಲ್ಲಿ ಅರವತ್ತು ರನ್ ಕೊಟ್ಟಿದ್ದಾರೆ ಹದಿನೈದರ ಒಂದು ಎಕನಾಮಿ ರೇಟಲ್ಲಿ. ಸೊ ಸಿಕ್ಕಾಪಟ್ಟೆ ದುಬಾರಿ ಅಂತ ಹೇಳ್ಬೋದು. ಓಪನರ್ಸ್ ಅವರು ಸಖತ್ತಾಗಿ ಬಾರಿಸಿದ್ರು ಅವ್ರಿಗೆ. ಆ್ಯಂಡ್ ಮಾರ್ಕೋ ಯಾನ್ಸನ್ ಅವರು ಸೊ ಮೂರು ಓವರಲ್ಲಿ ಎರಡು ವಿಕೆಟ್ ತೆಗಿತಾರೆ. ಸೊ ಫಸ್ಟು ಟೂ ಓವರ್ಸಲ್ಲಿ ಮೂವತ್ತು ರನ್ ಕೊಟ್ಟಿದ್ರು. ಆ್ಯಂಡ್ ಕೊನೆಯ ಇಪ್ಪತ್ತನೇ ಓವರಲ್ಲಿ ಸೊ ಒಂದು ಓವರಲ್ಲಿ ಹನ್ನೊಂದು ರನ್ ಕೊಡ್ತಾರೆ ಆ್ಯಂಡ್ ಎರಡು ವಿಕೆಟ್ಗಳು ಕೂಡ ತೊಗೊತಾರೆ. ಆ್ಯಂಡ್ ಬಾರ್ಲೆಟ್ ಒಂದು ಓವರ್ ಮಾತ್ರ ಹಾಕಿರುವಂಥದ್ದು. ಸೊ ಅವರು ಕೂಡ ಹನ್ನೆರಡು ರನ್ ಕೊಡ್ತಾರೆ. ಆ್ಯಂಡ್ ಒಳ್ಳೆ ಬೌಲಿಂಗು ಅಂತಂದರೆ ಇಲ್ಲಿ ಸೊ ಚಹಲ್ ಆ್ಯಂಡ್ ಹರ್ಪ್ರೀತ್ ಬ್ರರ್. ಅದರಲ್ಲೂ ಮುಖ್ಯವಾಗಿ ಬ್ರರ್ ಬಗ್ಗೆ ಮಾತಾಡಿದ್ರೆ ಸೊ ಟಾಪ್ ಕ್ಲಾಸ್ ಆಗಿರುವಂಥ ಮೂರು ವಿಕೆಟ್ಗಳನ್ನ ತೆಗಿತಾರೆ. ಇಬ್ಬರು ಓಪನರು ಆ್ಯಂಡ್ ರಿಯಾನ್ ಪರಾಗ್ ನಾಲ್ಕು ಓವರಲ್ಲಿ ಇಪ್ಪತ್ತೆರಡು ರನ್ ಮಾತ್ರ ಕೊಟ್ಟಿರುವಂಥದ್ದು. ಫೈವ್ ಪಾಯಿಂಟ್ ಫೈವ್ ಒಂದು ಎಕನಾಮಿ ರೇಟ್ ಇದೆ. ಸಖತ್ತಾಗಿರುವಂಥ ಒಂದು ಬೌಲಿಂಗ್ ಅಂತಲೇ ಹೇಳ್ಬೋದು. ಅವರೇ ಒಂದು ರೀತಿಯಲ್ಲಿ ಓಪನಿಂಗ್ ಆ ಒಂದು ಜೋಡಿ ಮುರಿದು ಮ್ಯಾಚಲ್ಲಿ ಕಮ್ಬ್ಯಾಕ್ ಮಾಡಿರುವಂಥದ್ದು. ಒಟ್ಟಿನಲ್ಲಿ ಪಂಜಾಬ್ ತಂಡ ಹತ್ತು ರನ್ಗಳ ಒಂದು ಭರ್ಜರಿ ಜಯ ಸಾಧಿಸಿದೆ ಅಂತ ಹೇಳ್ಕೊ ಹೇಳ್ಬೋದು. ಆ್ಯಂಡ್ ಈ ಒಂದು ಗೆಲುವಿನೊಂದಿಗೆ ಪಂಜಾಬ್ ತಂಡ ಅಗೇನ್ ಮೊದಲು ಹೇಳ್ದಂಗೆ ಸೊ ಹನ್ನೆರಡು ಪಂದ್ಯಗಳಲ್ಲಿ ಸೊ ಹದಿನೇಳು ಪಾಯಿಂಟ್ಸ್ಗಳನ್ನ ತಗೊಂಡು ಸೊ ಎರಡನೇ ಸ್ಥಾನದಲ್ಲಿದೆ. ಸೊ ಆರ್ ಸಿ ಬಿದು ಕೂಡ ಸೇಮ್ ಪಾಯಿಂಟ್ಸ್ ಇದೆ, ಬಟ್ ನಮ್ಮದು ನೆಟ್ ರನ್ ರೇಟ್ ಚೆನ್ನಾಗಿರೋದ್ರಿಂದ ಸೊ ನಾವು ಮೊದಲ ಸ್ಥಾನದಲ್ಲಿ ಕಾಯ್ದಿರಿಸಿಕೊಂಡಿದ್ದೀವಿ. ಇವತ್ತು ನಡೀತಿರುವಂಥ ಸೆಕೆಂಡ್ ಮ್ಯಾಚಲ್ಲಿ G T versus D C. So ಇವತ್ತೇನಾದರೂ G T win ಆದರೆ ಅಗೇನ್ ಅವರು ಟಾಪ್ ಒಂದು ಸ್ಥಾನಕ್ಕೆ ಹೋಗಿ ಕೂತ್ಕೊಂತಾರೆ ಟಾಪ್ ಒನ್ನಲ್ಲಿ. ಆ್ಯಂಡ್ ನಾವು ಎರಡನೇ ಸ್ಥಾನಕ್ಕೆ ಕುಸಿತೀವಿ ಅಂತ ಹೇಳ್ಬೋದು. ಇನ್ ಕೇಸ್ ಇವತ್ತೇನಾದರೂ ಡಿ ಸಿ ಗೆದ್ದರೆ ನಾವು ಖಂಡಿತವಾಗ್ಲೂ ಒಂದು ಕ್ವಾಲಿಫೈ ಆಗ್ತೀವಿ ಅಂತ ಹೇಳ್ಬೋದು ಇವತ್ತಿನ ಒಂದು ಪಂದ್ಯದಲ್ಲಿ. ಓಕೆ, ಸೊ ಇಷ್ಟಿತ್ತು ಆರ್ ಆರ್ ವರ್ಸಸ್ ಪಂಜಾಬ್ ತಂಡದ ಮ್ಯಾಚಿನ ರಿವ್ಯೂ ಅಂತ ಹೇಳ್ತಾ, ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸದ್ಯಕ್ಕೆ ಹೊಡೆದ್ರಷ್ಟೇ, ಮುಂದಿನ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.